Hi, hello guys, welcome back to my YouTube channel. ಹೆಂಗದಿರಿ? I hope so ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿನಿ ನೋಡ್ರಿ ಗೈಸ್. ಸೊ ವ್ಲಾಗ್ ನೋಡ್ರಿ, ಇವತ್ತು marriage series vlog, second vlog ಇದು. ಸೊ ಇವತ್ತು ಎಕ್ಸ್ಪ್ಲೋರ್ ಮಾಡತ್ತೀನಿ ಅದು ವ್ಲಾಗ್ ಏನೈತಂತ ಗೈಸ್. ಡೇ ನೆಕ್ಸ್ಟ್ ವ್ಲಾಗ್ ಇವತ್ತು ಮ್ಯಾರೇಜ್ ಸೀರೀಸ್. ಸೊ ಇವತ್ತು ನೋಡ್ರಿ ಏನಪ್ಪ ಆಯ್ತಂದ್ರೆ, ಈಗ ಈವ್ನಿಂಗ್ ಫಂಕ್ಷನ್ ಮಾಡಾತೀವಿ. ಸೆಕೆಂಡ್ ಫಂಕ್ಷನ್ ಇದು ಮ್ಯಾರೇಜ್ದು. ಹಲ್ದಿದ, ಅಂದ್ರೆ ಹಲ್ದಿ ಇರ್ತದಲ್ಲ, ಅದಕ್ಕೆ ರೆಡಿ ಮಾಡೋದೈತಿ ಇವತ್ತಿಂದ ಹಲ್ದಿ ತಯಾರಿ ವ್ಲಾಗ್. ಸೊ ಇವತ್ತು ಹೆಂಗೆಲ್ಲ ಡೆಕೋರೇಷನ್ ಮಾಡೀವಿ ಅಂತ ಹೇಳಿ ಎಲ್ಲ ತೋರಿಸ್ತೇನೆ ನಿಮಗೆ. ಸೊ ಈಗ ಅದ್ರ ಸಂಬಂಧ ಹಿಂಗೆ ರೆಡಿ ಆಗೀವಿ ನಾವು. ವ್ಲಾಗ್ ಮಾಡಕ್ ಬಿಡಾತಿಲ್ಲ ನಮ್ಮ ತಮ್ಮ ಒಬ್ಬವ ಅದ್ರೊಳಗೆ, then ನಮ್ಮ ಅಕ್ಕನ ಮಗ ವೀರು ಎಲ್ಲ ನಡು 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 ಕಾಡ್ಸಾತಾರ ಗಾಯ್ಸ್. ನೋಡ್ರಿ ಇವ ವೀರ್ ಹೆಂಗ್ ಮಾಡತ್ತಾನ.
ಸೊ ಗೈಸ್ ನೋಡ್ರಿ, ಫೈನಲಿ ನಾನು ಆಗಾಳೆ ಹೇಳ್ದಂಗೆ ಅವರೆಲ್ಲ ಕಾಡ್ಸತ್ತಿದ್ರು. ಸೊ ಎಲ್ಲ ಅವಾಗ ಸ್ವಲ್ಪ ಇಂಟ್ರೋ ವಿಡಿಯೋಸ್ ಇಂಟ್ರೋ ಮಾಡಿ ಹೇಳ್ದೆ. ಸೊ ಈಗ ನೋಡ್ರಿ, ಎಲ್ಲ ಡೆಕೋರೇಷನ್ ಹೆಂಗೆಲ್ಲ ಮಾಡೀವಿ ಅಂತ ಹೇಳಿ ಮನೆ ಒಳಗೆ ಅರ್ಶಿಣದ ತಯಾರಿ. ಅಂದ್ರೆ ಇವತ್ತು ಅರ್ಶಿಣ ಏನು ಕುಟ್ತಾರಲ್ರಿ ಗೈಸ್, ಅದು ಒಳಕಲ್ ಪೂಜೆ ಅದು ಇರ್ತದಲ್ಲ, ಆಡೆ ನಮ್ಮ ಅಣ್ಣಾಗದು ಹಚ್ಚೋದಿರ್ತದೆ. ಸೊ ಅದಕ್ಕೆ ಇವತ್ತು ಅರ್ಶಿಣ ಕುಟ್ಟುದು ಮಾಡಾತೀವಿ ನಾವು. ಸೊ ನೋಡ್ರಿ, ಸೊ ಮೊನ್ನೆ ಇದು ವಿಠೋಬ ರುಕ್ಮಿಣಿಗೆ ಇಟ್ಟಿದ್ವಿ, ಇವತ್ತು ಜ್ಯೋತಿಬಾಗ ಇಟ್ಟು ಡೆಕೋರೇಷನ್ ಮಾಡೀವಿ ನೋಡ್ರಿ. ನಮ್ಮ ಮನೆ ದೇವ್ರ. ಸೊ ಎಲ್ಲ ಫುಲ್ ಇಟ್ಟು ಡೆಕೋರೇಷನ್ ಮಾಡೀವಿ. Then ಈಗ ಏನೇನು ಆಗ್ತದೆ ಅಂತ ಹೇಳಿ ಎಲ್ಲ ತೋರಿಸ್ತೇನೆ ನಿಮಗೆ ಒನ್ ಬೈ ಒನ್. ಸೊ ಒಂದು ಮೊನ್ನೆ ಲಾಸ್ಟ್ ಪ್ರೀವಿಯಸ್ ವಿಡಿಯೋ ಏನು ಹಾಕಿದ್ದೆ ಅಂದ್ರೆ ಸಂಡ್ಗಿ ಹಾಕುದು ಮತ್ತು ಲಗ್ನ ಕಾರ್ಡ್ ಪೂಜಾ ಮಾಡೋದು ಎಲ್ಲ ತೋರಿಸಿದ್ದೆ ನಿಮಗೆ ಇನ್ವಿಟೇಷನ್ಗಳ್ದು. ಸೊ ಇದು ನೋಡ್ರಿ, ಅದ್ರ ನೆಕ್ಸ್ಟ್ ವ್ಲಾಗ್, ನಮ್ಮ ಅಣ್ಣನ ಮದ್ವೆ ಸೀರೀಸ್ ವ್ಲಾಗ್ ಸೆಕೆಂಡ್ ಇದು. Because one day gap ಆಗದ ನನಗೆ ಹಾಕೋಕ್ಕಾಗಿಲ್ಲ. ಸೊ ಈಗ ನೋಡ್ರಿ, ಇದು ನೆಕ್ಸ್ಟ್ ಡೇದ ವ್ಲಾಗ್ ಇದು ಹಾಕತೇನಿ. ಈಗ ನೋಡ್ರಿ, ನಮ್ಮ ಅಕ್ಕಗಳು ಎಲ್ಲರೂ ಬಂದ್ರೆ ಈಗಿಬ್ರು ರೆಡಿಯಾಗಿ ಫಸ್ಟ್ ಎಲ್ಲ ಅರ್ಶಿನ ಕುಂಕುಮ ಅದು ಹಚ್ಚಿ ಆರತಿ ಅದು ಮಾಡಿ then ಅರ್ಶಿನ ಅದು
ಸೊ ಅದನ್ನು ಅರ್ಶಿಣನ ಹಚ್ತಾರಂತ ಹೇಳಿದ್ದೆ ಅಲ್ಲ, ಸೊ ಅದಕ್ಕೆ ಈಗ ಅರ್ಶಿಣ ಕುಟ್ಟದ ಡೆಕೋರೇಷನ್ ಮಾಡಿವಲ್ಲ.
ರೆಡಿ ಮಾಡೋದೈತಿ ಗೈಸ್.
ಸೊ ನೋಡ್ರಿ, ಮನೆ ಒಳಗೆ ಸ್ವೀಟ್ ಆ್ಯಂಡ್ ಸಿಂಪಲ್ ಎಷ್ಟು ಚಂದ ಡೆಕೋರೇಷನ್ ಮಾಡೀವಿ.
ಸೊ ಈಗ ಏನೇನು ಆಗ್ತದೆ ಅಂತ ಹೇಳಿ ಎಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಅದಕ್ಕಾಗಿ ನೀವು ನನ್ನ ಚಾನಲ್ನ ಸ್ಕಿಪ್ ಮಾಡ್ಲಾರ್ದೆ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ.
ಬ್ಯಾಕ್ಗ್ರೌಂಡ್ ಏನು ಭಾಳ ಮಾಡಿಲ್ಲ, ಅಟೇ ಫ್ಲವರ್ಸ್ಲೇ ಡೆಕೋರೇಷನ್ ಮಾಡೀವಿ.
ಯಾರು ಹೊಸದಾಗಿ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿರಿ. ಸೊ ಗೈಸ್, ಕಮೆಂಟ್ ಸೆಕ್ಷನ್ನಾಗ ಹೋಗಿ ಕಮೆಂಟ್ ಮಾಡಿನೂ ಹೇಳ್ರಿ ಹೆಂಗೆಲ್ಲ ಮಾಡಿವಪ್ಪ ಅಂತ ಹೇಳಿ.
ಸೊ ನೋಡಿದ್ರಲ್ಲ ಗೈಸ್, ಎಲ್ಲ ಹಳದಿ ಅದು ಅರ್ಶಿನ ಕುಟ್ಟಾಕ ನಾವೆಲ್ಲ ಹಿಂಗೆ ಅವೆಲ್ಲ ಐಟಮ್ಸ್ಗಳದು ಎಲ್ಲ ಅರ್ಶಿಣದ ಕೊಂಬದು ಎಲ್ಲ ಇಟ್ಟಿವಿ ಹಲ್ದಿಗಳು. Then ಅದಕ್ಕೆಲ್ಲ ಫ್ಲವರ್ಸ್ಲೆ ಎಲ್ಲ ಡೆಕೋರೇಷನ್ ಮಾಡೀವಿ. ಎಷ್ಟು ಮಸ್ತ್ ಕಾಣತೈತ್ಲ ಗೈಸ್, ಹೇಳ್ತೀನಿ ನಿಮ್ಗೆ. ಲಿಟ್ರಲಿ ಡೆಕೋರೇಷನ್ ನೋಡಿದ ಮ್ಯಾಗರೆ ನನಗರೆ ಮನಸ್ಸು ತಾಳಾಗ್ತಿಲ್ಲ ಗೈಸ್, ಅಷ್ಟು ಚಂದ ಡೆಕೋರೇಷನ್ ಮಾಡಿದೀವಿ. ಅವು ಎಲ್ಲ ನೋಡ್ರಿ ಗೈಸ್, ಕಲ್ಬತ್ ಕಲ್ಲದು ಎಲ್ಲ ನೋಡ್ರಿ ಎಷ್ಟು ಚಂದ ಕಾಣತಾವ. ಸೇಮ್ ಒಂದು ಎಷ್ಟು ಮಸ್ತ್ ಟ್ರೆಡಿಷ್ನಲ್ ಲುಕ್ ಅನ್ಸಾತದ, ಒಂದು ವೈಬ್ ಭಾಳ ಅಂದ್ರೆ ಭಾಳ ಮಸ್ತ್ ಅನ್ಸಾಗ್ತದ ನೋಡ್ರಿ. ಎಷ್ಟು ಚಂದ ಆಗೈತಿ ಡೆಕೋರೇಷನ್, ಸ್ವೀಟ್ ಆ್ಯಂಡ್ ಸಿಂಪಲ್. ಸೊ ನಾ ಆಗಾಳೆ ಹೇಳ್ದಂಗೆ ಇವತ್ತು ಅರ್ಶಿನ ಕುಟ್ಟೋದೈತೆ ಅಂತ ಹೇಳಿದ್ದೆ ಅಲ್ಲ, ಸೊ ಅದಕ್ಕಾಗಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಹಲ್ದಿ ಹಲ್ದಿ ಅರ್ಶಿಣದ ಕೊಂಬ್ಲೆನೇ ಡೆಕೋರೇಷನ್ ಮಾಡೀವಿ ನೋಡ್ರಿ. ಎಲ್ಲಿ ನೋಡ್ರಿ, ಎಲ್ಲಿ ನೋಡಿದ್ರು ನೋಡ್ರಿ ಹಲ್ದಿನೇ ಕಾಣತ್ತದ ಇವತ್ತು ಫುಲ್. ಸೊ ಅದಕ್ಕಾಗಿ ಅರ್ಶಿಣದ ಕೊಂಬ್ಲೆನೇ ಕುಟ್ಟಾತೀವಿ, ಎಲ್ಲ ಮಾಡಾತೀವಿ. ಸೊ ನೋಡ್ರಿ, ಅಲ್ಲಿ ಎಲ್ಲ ಅಪಾರ್ಟ್ಮೆಂಟ್ನಾಗ ಯಾರು ಬರಂಗಿಲ್ಲ ಗೈಸ್, ನಾವೆಷ್ಟು ಇರ್ತೀವಲ್ಲ ಅಷ್ಟೇ ಎಲ್ಲರೂ ಸೇರಿ ಸ್ವೀಟ್ ಆ್ಯಂಡ್ ಸಿಂಪಲ್ ಅಷ್ಟೇ ಹಿಂಗೆ ಅರ್ಶಿನ ಕೊಂಬ್ಲೆ ಮಾಡೀವಿ ನೋಡ್ರಿ. ಎಷ್ಟು ಚಂದ ಕಾಣತ್ತಲ್ಲ ಅರ್ಶಿಣದ ಕೊಂಬುಗಳರ, ಎಷ್ಟು ಮಸ್ತ್ ಕಾಣತ್ತಿದ್ದು ಗೈಸ್, ಹೇಳ್ತೀನಿ ನಿಮಗೆ ವಿಡಿಯೋನ್ಯಾಗ, ಭಾಳ ಅಂದ್ರೆ ಭಾಳ ಮಸ್ತ್. ಸೊ ಎಲ್ಲ ಕಡೆ ಅರ್ಶಿನ ಪ್ರಿಪೇರ್ ಮಾಡ್ತಾರೆ ಗೈಸ್ ಮದ್ವೆ ಟೈಮ್ನಾಗ. ಸೊ ನೋಡ್ರಿ, ನಾವು ಲಾಸ್ಟ್ ಇಯರ್ ಏನು ಮಾಡಿಲ್ಲ ನಮ್ಮ ದೀದಿ ಲಗ್ನದಾಗ, ಈ ವರ್ಷ ಮಾಡಾತೀವಿ ನಮ್ಮ ಅಣ್ಣನ ಲಗ್ನದಾಗ. ಸೊ ಭಾಳ ಅಂದ್ರೆ ಭಾಳ ಟ್ರೆಂಡಿಂಗ್ ಅದಾವ ಇವೆಲ್ಲ ಈಗ ಮ್ಯಾರೇಜ್ನಾಗ. ಸೊ ಎಲ್ಲ ಫುಲ್ ಮಸ್ತ್ ಯೂನಿಕಾಗಿ ಡೆಕೋರೇಷನ್ ಮಾಡಿ ಹಿಂಗೆ ಅರ್ಶಿನ ಕುಟ್ಟುದು ಮಾಡ್ತಾರೆ. ಸೊ ಅದಕ್ಕಾಗಿ ನಾವು ಈ ವರ್ಷ ದಾದನ ಲಗ್ನದಾಗ ಮಾಡುಮ್ ಅಂತ ಹೇಳಿ ಎಲ್ಲ ಪ್ಲ್ಯಾನ್ ಮಾಡಿ ಹಿಂಗೆ ಮಾಡಿದ್ದೀವಿ. ಸೊ ಇದನ್ನೆಲ್ಲ ಮಾಡುವಾಗ ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತ್ರಿ ಗೈಸ್, ನೋಡಾಕ ಮಾಡಾಕ ಎಲ್ಲ ಸಿಗ್ತದೆ ನಮಗೆ ಅಂತ ಹೇಳಿ. ಸೊ ನೀವು ಕಮೆಂಟ್ ಸೆಕ್ಷನಾಗ ಕಮೆಂಟ್ ಮಾಡಿ ಹೇಳ್ರಿ ಗೈಸ್, ಹೆಂಗೆಲ್ಲ ಆಗದಂತ ಹೇಳಿ ಡೆಕೋರೇಷನ್. ಸೊ ನಾವು ಹೆಂಗೆಲ್ಲ ಮಾಡೀವಿ ಫಂಕ್ಷನ್ಗಳು ಅಂತ ಹೇಳಿ. ಸೊ ಈ ಥರ ಎಲ್ಲ ಲಾಗ್ ಶೇರ್ ಮಾಡಕ್ಕೆ ನನಗೂ ಭಾಳ ಖುಷಿ ಆಗ್ತದೆ ಗೈಸ್ ನಿಮ್ಮ ಜೊತೆ ಎಲ್ಲ. ಸೊ ನೋಡಿರಿ, ನಮ್ಮ ಶ್ರೀಶಾನು ಬಂದ್ಲ, ಆಕಿನೂ ಕುಟ್ಟಾಕತ್ತಾಳ. ಸೊ ನೋಡ್ರಿ, ಎಲ್ಲ ವೀಡಿಯೋಸ್ನಾಗ ನಾವು ಇಷ್ಟೇ ಜನ ಅದೀವಿ, ಯಾಕಂದ್ರೆ ಭಾಳ ಜನ ಇದ್ರೆ ಭಾಳ ಚಂದ ಆಗ್ತಾವೆಲ್ಲ ಫಂಕ್ಷನ್ಸ್. ಆ ಕಡೆ ಎಲ್ಲ ಹೊರಗೆ ಬರಂಗಿಲ್ಲ ರೀ ಗೈಸ್ ಹಿಂಗೆಲ್ಲ ಮದ್ವೆ ಫಂಕ್ಷನ್ಗಳಿಗೆ. ಸೊ ನಮ್ಮ ಕಡೆ ಆದ್ರೆ ಎಲ್ಲರೂ ಬರ್ತಾರೆ ಗೈಸ್, ಎಲ್ಲರಿಗೂ ಹೇಳಿದ್ರೆ. ಸೊ ನಾವು ಇಷ್ಟೇ ಜನ ಅದೀವಲ್ಲ, ಈಗ ನೆಕ್ಸ್ಟ್ ಎಲ್ಲ ಲಾಗ್ನಾಗ ಎಲ್ಲ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಬರ್ತಾರೆ ನೋಡ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಲಾಗ್ ಅದಾವ ಈಗ. ಸೊ ಒಂದು ಯಾವುದೇ ಫಂಕ್ಷನ್ ಮಾಡಿದ್ರೂ ಸ್ವಲ್ಪ ಡೆಕೋರೇಷನ್ ಮಾಡಿದ್ರೆ ನಮಗೂ ಒಂದು ಟೈಪ್ ಖುಷಿ ಅನ್ನಿಸ್ತದ್ರಿ ಗೈಸ್, ನೋಡೋರಿಗೂ ಚಲೋ ಅನ್ನಿಸ್ತದ ಅಂತ ಹೇಳಿ. ಸೊ ನಾವು ಎಲ್ಲ ಡೆಕೋರೇಷನ್ ಅಂತೂ ಮಾಡ್ತೀವಿ. ಸೊ ನೋಡ್ರಿ, ಈ ಥರ ಸ್ವೀಟ್ ಆ್ಯಂಡ್ ಸಿಂಪಲ್ ಹಿಂಗೆ ಮಾಡಿದ್ದೀವಿ ಎಲ್ಲ ಫಂಕ್ಷನ್. ಸೊ ನೋಡ್ರಿ, ಅರ್ಶಿನ ಎಲ್ಲರೂ ಸೇರಿ ಎಷ್ಟು ಚಂದ ಎಲ್ಲ ರೆಡಿ ಮಾಡಿದ್ದೀವಿ ಅಂತ ಹೇಳಿ ಎಷ್ಟು ಚಲೋ ಅನ್ಸಾತದ ನೋಡ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಅನ್ಸಾತದ. ಇನ್ನು ಮುಂದೆ ಬರುವೆಲ್ಲ ನಮ್ಮ ಅಣ್ಣನ ಮದ್ವಿದ ಲಾಗ್ ಸೀರೀಸ್ಗಳು ಭಾಳ ಅಂದ್ರೆ ಭಾಳ ಮಸ್ತ್ ಅದಾವು, ಭಾಳ ಇಂಟ್ರೆಸ್ಟಿಂಗ್ ಅದಾವು. ಇದು ಒಂದು ರೀಕ್ಯಾಪ್ ನೋಡ್ರಿ, ಭಾಳ ಅಂದ್ರೆ ಭಾಳ ಚಂದ ಆಗೈತೆಲ್ಲ.
पुत्याचे जमले झाडून, मानाचे पानाचे अवतान धाडून, नात्याचे पुत्याचे जमले झाडून, नटून करा बली मांदाळ चिली पिली दणानु द्या डीजे बिजे हितार तितार धाकीन धिकीने. आमच्या दादाचे, माझ्या भावाचे, माझ्या पुतण्याचे, माझ्या मित्राचे लगीन माझ्या.
ಸೊ ಇವತ್ತಿನ ಈ ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗದಂತ ತಿಳ್ಕೊತೀನಿ. ಹಾಗೆ ಡೆಕೋರೇಷನು ಆಲ್ಮೋಸ್ಟ್ ಎಲ್ಲರಿಗೂ ಭಾಳ ಅಂದ್ರೆ ಭಾಳ ಇಷ್ಟ ಆಗದಂತ ತಿಳ್ಕೊಂಡಿನಿ. I hope ಹಾಗೆ ನೆಕ್ಸ್ಟ್ ಒನ್ ಬೈ ಒನ್ ಲಾಗ್ಗಳು ಹಾಕಕ್ಕೆ ಟ್ರೈ ಮಾಡ್ತೀನಿ. ಸೊ ಸ್ಕಿಪ್ ಮಾಡಲಾರ್ದೆ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ ಗೈಸ್. ಆದಷ್ಟು ಜಲ್ದಿನೇ ಎಲ್ಲನೂ ಶೇರ್ ಮಾಡ್ತೀನಿ. ಸೊ ಹೊಸದಾಗಿ ಯಾರು ನನ್ನ ಚಾನಲ್ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿರಿ. ಹಾಗೆ ಒಂದು ಸ್ವಲ್ಪ ಫೋಟೋಸ್ ಇದ್ದು ಅವನು ಎಲ್ಲ ನಿಮ್ಮ ಮುಂದೆ ಶೇರ್ ಮಾಡೀನಿ. ಸೊ ಹಾಗೆ ಆದಷ್ಟು ಜಲ್ದಿನೇ ಎಲ್ಲನೂ ಲಾಗ್ ಅಪ್ಲೋಡ್ ಮಾಡ್ತೀನಿ. ಸೊ ಕಮೆಂಟ್ ಸೆಕ್ಷನಾಗ ಹೋಗಿ ಕಮೆಂಟ್ ಮಾಡಿನೂ ಹೇಳ್ರಿ ಗೈಸ್. ಆದಷ್ಟು ಜಲ್ದಿ ಜಲ್ದಿನೇ ಎಲ್ಲ ಯಾವ ಥರ ನಿಮಗೆ ಲಾಗ್ಸ್ ಬೇಕು ಅವನು ಹೇಳ್ರಿ. ಆ ಟೈಪ್ ಎಲ್ಲ ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತೀನಿ. ಭಾಳ ಅಂದ್ರೆ ಭಾಳ ನನಗೂ ಖುಷಿ ಆಗ್ತದೆ ನೀವು ಹಂಗೆಲ್ಲ ಕಮೆಂಟ್ ಮಾಡತ್ರಿ ಅಂದರೆ. ಯಾವ ಚಲೋ ಚಲೋ ಕಂಟೆಂಟ್ಸ್ ತರಾಕು ಟ್ರೈ ಮಾಡ್ತೀನಿ. ಬಾಯ್ ಗೈಸ್, ಸಿಗುಮ್ ಆದಷ್ಟು ಜಲ್ದಿನೇ ಹೊಸ ಲಾಗ್. ಇದು ನೋಡ್ರಿ ಮದ್ವಿದ ಸೆಕೆಂಡ್ ಪ್ರಿಪ್ರೇಷನ್ ಲಾಗ್. ಥರ್ಡ್ ಏನೈತೆ ಅಂತ ಹೇಳಿ ನಿಮ್ಗೆ ಆದಷ್ಟು ಜಲ್ದಿನೇ ಅಪ್ಲೋಡ್ ಮಾಡ್ತೀನಿ. ಸೊ ಆದಷ್ಟು ಜಲ್ದಿನೇ ಎಲ್ಲ ಹಾಕ್ತೀನಿ ಗೈಸ್. Bye guys.